ಅಮ್ಮಮ್ಮ, ನನ್ನ ಕೈಲಾಗಲ್ಲಮ್ಮ ಇದನ್ನ ತಳ್ಳಕ್ಕ. ಏ, ಅಲ್ಲಿಂದ ತಳ್ಕೊಂಬಂದಿದ್ಯಂತೆ, ನಿಂಗೆ ಅಷ್ಟು ದೂರ ಹಂಗೆ ತಳ್ಬಿಡೆ.
ಅಮ್ಮ, ಆದಮ್ಮ ಕಾರು ನಮ್ಮದು ಹೊಸದಳು. ಹ್ಮ್ ಯಾವಾಗ ತಗೊಂಬಂದಿನಮ್ಮ?
ಆ ಹೊಸ ಕಾರ್ ತಕೊಂಬಂದು ಕೆಟ್ಟೋಗೈತೆ, ಅದಕ್ಕೆ ಮಾರಾಕ್ತಾ ಇದ್ದೀರಿ.
ಕೆಟ್ಟಾಯ್ತದ? ಎಂತ ಕೆಟ್ಟ ಆಯ್ತು? ಅಯ್ಯೋ.
ಏಯ್, ಮನೆ ಬೀಗ ಹಾಕಿದ್ದೀನಿ ಕರೆಕ್ಟಾಗಿ? ಹ್ಞೂ, ಹಾಕಿದ್ದೀನಿ ಹಾಕಿದ್ದೀನಿ. ನಮ್ಮ ಮನೆ ಹಿಂದ್ಗಡೆ ಆಳ್ಬಾಯಿ ಅದಲ್ಲ, ಆ ಆಳ್ಬಾಯಕ್ಕೆ ಹಾಕ್ಬಿಡೋಣ ಅವನ್ನ, ಏನಂತೀಯ? ಹ್ಞೂ. ಏ ದೀಪ, ತಳ್ಬಾರೆ.
ಅಯ್ಯ, ನಾನು ತಳ ಅಲ್ಲ ಅಮ್ಮ, ತಳ ತಳ.
ಅಮ್ಮಮ್ಮ, ಸುಸ್ತಾಗೋಯ್ತ್ಲೇ.
ತಳ ತಳ.
ಖುಷಪ್ಪ. ಯಾರಮ್ಮ ನೀವು? ನಾವಿಲ್ಲ ಪಕ್ಕದೂರರಪ್ಪ. ಏನಾಗೈತೆ ಕಾರ್ಗೆ? ರಿಪೇರಿ ಮಾಡ್ಬೇಕಾ? ಅಯ್ಯ, ಇಲ್ಲ ಇಲ್ಲ, ರಿಪೇರಿ ಏನಿಲ್ಲ. ಮತ್ತೆ ಇನ್ನೇನಕ್ಕಮ್ಮ ಕಾರ್ ತಗೊಂಬಂದಿದ್ರ? ಕಾರ್ ಚೆನ್ನಾಗಿ ಇದ್ದಂಗೈತಲ್ಲ, ಹೊಸ ಕಾರ್ ಇದ್ದಂಗೈತೆ. ಹ್ಞೂ, ಹೊಸ ಕಾರೇನಪ್ಪ, ಹೊಸ ಕಾರೇ. ಏನ್ ಮಾಡೋದಪ್ಪ, ನಮ್ಮ ಮನೆ ಬರ ಚೆನ್ನಾಗಿಲ್ಲ. ಯಾಕಮ್ಮ, ಏನಾಯ್ತಮ್ಮ? ಏನ್ ಮಾಡೋಕ್ಕಾಗಲ್ಲಪ್ಪ, ನಮ್ಮ ಮನೆ ಬರ. ಮೊನ್ನೆ ದಸರಾ ಮಾರ್ನಾಮಿ ಹಬ್ಬಕ್ಕ ಕಾರ್ ತಂದಿದ್ದು, 15 ದಿವಸ ಆಯ್ತು. ನನ್ನ ಹಳಿನೂ ಆಟೋ ಟಕ್ಕ ಆಗಿ ಹೋಗ್ಬಿಟ್ನು. ಈ ಕಾರಕ್ಕೆ ನಾವೇನ್ ಮಾಡೋಣ? ನಮ್ಗೆ ಓಡ್ಸಕ್ ಬರಲ್ಲ, ಏನೂ ಇಲ್ಲ. ಅದಕ್ಕೆ ಮಾರೋಣ ಅಂತ ಬಂದಿದ್ದೀರಪ್ಪ. ಓ ಹೌದಾ, ಸರಿ ಸರಿ ಆಯ್ತು. ಕೊಡಪ್ಪ, ಯಾವ್ದೇನೋ ಎಷ್ಟು ಬೀಳ್ತದೆ ಏನೋ ದುಡ್ಡು ಕೊಟ್ಬಿಡಪ್ಪ. ಈ ಕಾರ್ ಇರೋಷ್ಟು ದಿವಸನೂ ನನ್ನ ಮಗಳು ಕಣ್ಣಾಗ ನೀರು ಸುರಿಸ್ತಾಳೆ, ಒಂದು ತುತ್ತು ಊಟ ತಿನ್ನಲ್ಲ, ಏನೂ ಇಲ್ಲ. ಹಾಂ, ಕೊಡು. ಈ ಕಾರ್ಗೆ ಎಷ್ಟಾಗ್ತದ ದುಡ್ಡು ಅಷ್ಟು ದುಡ್ಡು ಕೊಟ್ಬಿಡಪ್ಪ. ಒಂದು 6 ಲಕ್ಷ ಆಗುತ್ತೆ ಅಷ್ಟೇನಮ್ಮ. ನಾನು ಇಲ್ಲ 50,000 ಕೊಡ್ತಾನೆ ಅನ್ಕೊಂಡಿದ್ದೆ, 6 ಲಕ್ಷ ಆಗ್ತದೆ ಅಂತವನಲ್ಲಮ್ಮ. ಹ್ಞೂ ಲೇ, 6 ಲಕ್ಷ ಅಂತವನೆ. ಹಾಂ, ಹೋಗ್ಲಿ ಬಿಡಮ್ಮ, ಇನ್ನೊಂದು 2 ಲಕ್ಷ ಹಾಕಿ. ಹ್ಞೂ, 8 ಲಕ್ಷ ರೂಪಾಯಿ ಕೊಡ್ತೀನಿ. ಯಾಕೋ ನೀವು ಬೇಜಾರು ಮಾಡ್ಕೊಂಡಂಗಿದ್ದೀರಾ? ಅಯ್ಯೋ, ಹೊಸದಪ್ಪ ಇದು ಕಾರು, ಇನ್ನ ಯಾವಾಗ ಒಂದು 3-4 ತಿಂಗಳಾಗಿಲ್ಲ ತಕೊಂಡು. ನೋಡಿ ಹೆಂಗದ ಕಾರು, ತಣ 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 ಅಂತದೆ. ಅದಕ್ಕೆ 8 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲಮ್ಮ. ಅದು ಕಡಿಮೆನೆ ಅಂತ ಅನ್ಕೊಂತೀನಿ. ಎಲ್ಲ ನೋಡ್ಕೊಂಡ್ಲೆ. ತಕಪ್ಪ, ಹ್ಞೂ ತಕೋ, ಅಷ್ಟೇ ಕೊಡು ದುಡ್ಡು. 8 ಲಕ್ಷ ಕೊಡ್ತೀನಮ್ಮ ಅಷ್ಟೇ. ಹ್ಞೂ, ಸಾಕು ಸಾಕು ಬಿಡಪ್ಪ. ಮನೆ ಮುಂದೆ ನಿಂತ್ಕೊಂಡು ಸುಮ್ಮನೆ ಅಳೋದ್ಕಿನ್ನ ನೀವೇನ ಉಪಯೋಗಿಸ್ಕೊಡ್ರಿ. ಇದ್ರೊಳಗೇನ ಸತ್ತೋಗಿದ್ದವರು? ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ಮನೆಗೆ ಸತ್ತೋಗಿದ್ದು. ಹ್ಞೂ, ಹಾರ್ಟ್ ಅಟ್ಯಾಕ್ ಆಗಿತ್ತು. ಹ್ಞೂ, ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಇಲ್ಲ ಮನೆಗೆ ಪ್ರಾಣ ಹೋಗ್ಬಿಟ್ಟದೆ ಅಂತ ಹೇಳಿದ್ರು. ನೀನೇನು ಹಂಗೇನು ಭಯ ಇಕ್ಕೊಂಬೇಡ. ಅಲ್ಲಮ್ಮ, ಸುಮ್ಮನೆ ಕೇಳ್ದೆ ಅಷ್ಟೇ. ಇಲ್ಲ ಇಲ್ಲ, ಸರಿ, ಕಾರ್ ಇಲ್ಲೇ ಇರ್ತೈತೆ, ನೀವು ಸಂಜೆ ಬಂದು ದುಡ್ಡು ತಗೊಂಡೋಗ್ರಿ. ಅಯ್ಯೋ, ಸಾಯಂಕಾಲ ಯಾಕಪ್ಪ? ಅಲ್ಲಮ್ಮ, 1 ಲಕ್ಷ 2 ಲಕ್ಷ ಆದ್ರೆ ಕೊಡ್ಬೋದು, 8 ಲಕ್ಷ ಅಲ್ಲ. ನೀವು ಸಾಯಂಕಾಲ ಬಂದು ದುಡ್ಡು ತಗೊಂಡೋಗ್ರಿ. ಹ್ಞೂ ಸರಿ ಬಿಡು, ಇಲ್ಲ ಪಕ್ಕದಾಗ ನಮ್ದು ಹಳ್ಳಿ. ಹ್ಞೂ ಬರ್ತೀನಿ. ನೀನೇನ ಆಮೇಕ ಬಾಗಿಲು ಗೀಕ್ಲು ಹಾಕೊಂಡು ಓಡೋಗೋದು ಮಾಡಿದ್ವಿ ಅಂದ್ರೆ ನೋಡ, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ. ಕಾರ್ದು ಬುಕ್ಗಳೆಲ್ಲ ನಮ್ಮ ಹತ್ರನೇ ಅವೇ. ಅವ್ರು ಅರ್ಧ ಗಂಟೆಗೆ ನೀನು ಇಟ್ಟಾಕ್ತಾರಷ್ಟೇ. ಇಲ್ಲ ಹೋಗ್ರಮ್ಮ, ಇಲ್ಲ ಹೋಗ್ರಿ. ನಡಿಯಮ್ಮ ಹೋಗೋಣ. ಏ ಬಾರ ಹೋಗೋಣ.
ಅಮ್ಮ, ಇದು ಮಲೇಷ್ಯಾ ಅಂತಲ್ಲೂ ಕಾರಲ್ಲ.
ಯಾವ ಮಲ್ಲೇಶ್ ಅಂಕಲ್ಲೇ? ನಿಮ್ಮ ಅಪ್ಪನು ಸುಮ್ಮನೆ ಕೊಟ್ಟಿದ್ದು ಮಲ್ಲೇಶ್ ಅಂಕಲ್ಕ.
ಅಯ್ಯೋ, ನಮ್ಮಪ್ಪನ ಚಚೋನಮ್ಮ.
ಹ್ಞೂ, ನಿಮ್ಮ ಅಪ್ಪನ ಸತ್ತೋಗಿದ್ದಕ್ಕೆ ಈ ಕಾರು ಇವ್ರು ಕೊಡ್ತಾ ಇರೋದು.
ನಮ್ಮಪ್ಪನ ಹತ್ರ ಕಾರೇ ಇಲ್ಲಲ್ಲಮ್ಮ.
ಅಯ್ಯೋ ಇವಳ ಬಾ, ಹೋಗನ್ ಬಾ. ಸರಿನಪ್ಪ, ನಾವು ಸಾಯಂಕಾಲ ಬರ್ತೀರಿ. ಹ್ಞೂ ಸರಮ್ಮ, ಆಯ್ತು. ನೋಡ್ಕೊಂತೀಯ ಗೀತಾ? ನೋಡ್ಕೊಂತೀನಿ ಹೋಗಕ್ಕ, ನೋಡ್ಕೊಂತೀನಿ ಹೋಗಿ. ನೀನೇನು ಭಯ ಪಡ್ಬೇಡ, ನಾನು ಹಾಲು ಕುಡ್ಸ್ಕೊಂಡು ನೋಡ್ಕೊಂತೀನಿ. ನೀನು ಹೋಗು ಆಸ್ಪತ್ರೆಗ. ಯಾರು ಕರ್ಕೊಂಡು ಹೋಗ್ತಾರಕ್ಕ ಇವಾಗ? ಈ ಕಾರುಣ್ಯ ಕೇಳಿದ್ದೀನಿ ಕರ್ಕೊಂಡು ಹೋಗಮ್ಮ ಅಂತ. ಅವಳು ಬರ್ತಾಳೆ, ಅವಳ ಜೊತೆಗೆ ಹೋಗ್ತೀನಿ. ನೀವು ಮಕ್ಕಳ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬಿಟ್ರಿ, ನಾನು ನೋಡ್ಕೊಂತೀನಿ ಮಕ್ಕಳನ್ನ. ನೀವು ಆರಾಮಾಗಿರ್ರಿ ಆಯ್ತಾ? ಬಾನುನು ಇಲ್ಲಿಗೆ ಬರ್ತಾನೆ, ಅವನು ಇಲ್ಲೇ ಮಲ್ಕೊಂತಾನೆ. ನೀವು ಆಸ್ಪತ್ರೆಗೆ ಆರಾಮಾಗಿರ್ರಿ, ಮಗು ನಾನು ನೋಡ್ಕೊಂತೀನಿ. ಓ ಏನೇ ರೂಪಾ, ಹೆಂಗವನ ನಿನ್ ಗಂಡ ರುದ್ರನು? ಆಪ್ರೇಷನ್ ಮಾಡಿ ವಾರ್ಡಿಗೆ ಕರ್ಕೊಂಬಂದವ್ರಂತೆ ಸರೋಜಕ್ಕ. ಹೌದೇನು? ಕುಡ್ದ್ಬಿಟ್ಟು ಜಾಸ್ತಿ ಆಗಿತ್ತೇನೋ, ಅದಕ್ಕೆ ಎಲ್ಲ ಬಿದ್ದೋಗೋರು ಹೇಳು. ಕುಡ್ದಿಲ್ಲಕ್ಕ, ಯಾರೋ ಹೊಡ್ದಿದ್ದಂತೆ. ಹೌದೇನು? ಯಾರಂತೆ ಹೊಡ್ದಿರೋದು? ಯಾರೋ ಇನ್ನ ಗೊತ್ತಿಲ್ಲ, ಇನ್ನೂ ಸಿಂಚು ಬಂದಿಲ್ಲ. ಸಿಂಚು ಬಂದ್ಮೇಲೆ ಎನ್ಕ್ವೈರಿ ಮಾಡ್ತಾಳೆ. ಹ್ಞೂ, ಅವಳು ಬೇರೆ ಬರಬೇಕಲ್ಲ. ಹ್ಞೂ, ಯಾರಂತ ತಿಳಿತದ್ ಬಿಡು. ಹ್ಞೂ, ತಿಳಿದು ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನಾಗ ಹಾಕ್ತಾಳೆ. ಇದೇನು ಮಗಳು ಇಲ್ಲೇ ಅವಳೆ? ಹ್ಞೂ, ಅಲ್ಲ ಆಸ್ಪತ್ರೆಯಲ್ಲಿ ಇರ್ತಾ ಇಲ್ಲಕ್ಕ, ಅವಳು ಗಲಾಟೆ ಮಾಡ್ತಾಳೆ. ಹ್ಞೂ, ಈ ಮನೆಗೆ ಬರ್ ಬಿಡುವಾಗಿರ್ತಾರೆ ಹೇಳಿ ಜನಗಳು ಎತ್ಕೊಂಡು ನೋಡ್ಕೊಂತಾರೆ. ಅದಕ್ಕಿನ್ನ ಉದ್ಯೋಗ ಏನು? ಹಂಗೆ ನೋಡ್ಕೋಕೋ. ಯಾಕೋ ಅವಳ್ಕ ಬೇದಿಗಳು ಬೇದಿ ಆದ್ರೆ ಬಟ್ಟೆಗೆ ಒರೆಸ್ಬಿಟ್ಟು ಬಿಸಿನೀರಾಗ ಹಂಗೆ ತೊಳೆಯಕ. ಸರೋಜಕ್ಕ ಏನು ಬೇಜಾರು ಮಾಡ್ಕೊಂಬೇಡ. ಏನು ನಾನು ನಿನ್ನ ಮಗನ ತಿಕ್ಕ ತೊಳಿಬೇಕೆ? ನೀವು ಹೋಗಿ ಅಮ್ಮ. ಹ್ಞೂ, ಬೇದಿಗ್ಲಂತೆ ಬೇದಿಗಳು, ನನ್ನ ಕೈಲಾಗಲ್ಲಮ್ಮ. ಸಾವಿತ್ರಿ ಅವಳೇ, ಇನ್ನ ಬೇಕಾದಷ್ಟು ಜನಗಳು ಅವರೇ ನೋಡ್ಕೊಂತಾರೆ ಹೋಗು. ಹ್ಞೂ, ತಿಕಾನು ತೊಳಿತಾರೆ, ಮಕಾನು ತೊಳಿತಾರೆ. ನನ್ನ ಕೈಲಾಗಲ್ಲ ನಿನ್ನ ಮಗಳು ನೋಡ್ಕೊಳಕ. ಅದ್ರಾಗು ಬೇದಿಗಳು ಬೇರೆ ಅಂತ ಹೇಳ್ತಾ ಇದೀಯಾ? ಹ್ಞೂ, ಯಾಕೋ ನೋಡಕ ಏನೋ ಹೆಚ್ಚು ಕಡಿಮೆ ಆಗ್ಬಿಟ್ಟೈತೆ ಬೇದಿ. ಇವಾಗ ಡಾಕ್ಟರ್ ಹತ್ರ ಹೇಳ್ಬಿಟ್ಟು ಟಾನಿಕ್ ಏನೋ ಇಸ್ಕೊಂಬರ್ಬೇಕು. ಇಸ್ಕೊಂಬಂದು ಹಾಕು ಹಾಕು. ಅತ್ತೆ ಅತ್ತೆ ಬನ್ರಿ, ಹಂಗೆ ಅಂಬುಜಿ ಅಜ್ಜಿನ ಕರ್ಕೊಂಬರ್ಬೇಕಂತೆ, ಕರ್ಕೊಂಬರ್ತೀನಿ ಬನ್ರಿ. ಎಲ್ಲೇ ಕಾರುಣ್ಯ ನಿಮ್ಮ ಅಪ್ಪನ ಸ್ಕೂಲ್ಗೆ ಹೋಗೋರೆ. ಅಲ್ಲ ತಂಗಿ ಗಂಡಕ ಆಕ್ಸಿಡೆಂಟ್ ಆಗದೆ, ಅಲ್ಲ ಅಲ್ಲ ಯಾರೋ ತಲೆಗೆ ಹೊಡೆದವ್ರೆ, ಹೋಗಿ ನೋಡೋಣ ಅನ್ನೋ ಇದೇ ಇಲ್ಲಲ್ಲೇ. ಹಾ, ನಿಮ್ಮ ಅಪ್ಪನ ತಿಳಿದದ ಇಲ್ಲ? ಹ್ಞೂ ಗೊತ್ತು. ಮತ್ತೆ ತಂಗಿ ಗಂಡಕ್ಕೆ ಹೆಂಗಾಯ್ತೋ ಏನೋ ಅಂತ ನೋಡ್ಬೇಕು ತಾನೆ. ಹಾ, ನಿಮ್ಮ ಅಜ್ಜಿನೂ ಇಲ್ಲಂತೆ, ಬೆಂಗ್ಳೂರ್ಗೆ ಹೋಗೋಳಂತೆ. ಇನ್ನು ಯಾರವ್ರೆ ನೋಡ್ಕೊಳೋರು? ಏನೋ ನಂಗೆ ಗೊತ್ತಿಲ್ಲ. ಅತ್ತೆ ಬಾತೆ ಹೋಗೋಣ. ಗುಂಡತ್ತೆ ಇವಳಿಗೇನೋ ಬಾಧೆ. ಹ್ಞೂ, ಎಲ್ಲಾರನ್ನೂ ಎತ್ತೆತ್ತಿ ಎತ್ತೆತ್ತಿ ಕಟ್ತಾ ಇರ್ತಾಳೆ ಚಿತ್ರಂಗಿ. ನಂದೆಲ್ಲಿ ಅಂತ ಬರ್ತಾಳೆ. ಅವ್ರವ್ರ ಕೆಲ್ಸಗಳು ಅವ್ರವ್ರು ನೋಡ್ಕೊಂಡ್ರೆ ಸರಿ. ಹ್ಞೂ, ಬೇರೆಯವ್ರ ವಿಷಯಕ್ಕೆಲ್ಲ ತಲೆಗೆ ಏನು ಹಾಕೋದು? ಒಂದು ತಲೆ ಇಲ್ಲ, ಒಂದು ಬುಡ ಇಲ್ಲ, ಮಾತಾಡ್ತಾ ಇರೋದೆ. ಹಾಕ್ಬೇಕು ಸರಿಯಾಗಿ ಏನಂತ ತಕೊಂಡು. ಯಾವ ಕೇಳ್ತಾ ಇದೆಯೇ ತಲೆ ಬುಡ ಇಲ್ಲ ಅಂತ? ನಿನಗಿಲ್ಲ ಬುಡ, ನಿನಗಿಲ್ಲ ತಲೆ. ಎಲ್ಲದ ನಿನಗೆ ಬುಡ? ಎಲ್ಲೇ ಇದೆ ನಿನಗೆ ಬುಡ? ಅಪ್ಪನ ಮನೆಗೂ ಇಲ್ಲ, ಗಂಡ ಮನೆಗೂ ಇಲ್ಲ ನಿನಗೆ ಬುಡ. ಎಲ್ಲ ಬಿದ್ದಿದ್ಯಾ ಬೀದಿ ಬಿಕಾರಿ ಹಂಗೆ. ಇನ್ನೊಬ್ಬರ ಬಗ್ಗೆ ಮಾತಾಡ್ತೀಯಾ? ನೀನು ಯಾವಳ ಮಾತಾಡ್ಸಿದ್ಲು? ಬಾಯಿ ಮುಚ್ಕೊಂಡು ಹೋಗ್ಬೇಕು. ನೀನು ಮಾತಾಡ್ಸೋದು ಒಂದೇ, ಚರಂಡಿ ಕಲ್ಲು ಹಾಕೋದು ಒಂದೇ. ಲೇ, ಜಾಸ್ತಿ ಮಾತಾಡಬೇಡ. ಜಾಸ್ತಿ ಮಾತಾಡಿದಿ ಅಂದ್ರೆ ಗ್ರಹಚಾರ ಬಿಡಿಸ್ಬಿಡ್ತೀನಿ ನಿಂಕ. ನಾನು ಅದೇ ಹೇಳ್ತಾ ಇರೋದು, ಜಾಸ್ತಿ ಮಾತಾಡಬೇಡ, ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ. ಎಲ್ಲಾರು ಬಿಡುವಾಗ ಕುತ್ಕೊಂಡಿರ್ತಾರೆ ಅಂತ ಹೇಳ್ದಲ್ಲ, ಇನ್ನೇನು ಮನೆ ಮಗು ನೀನು ಬಿಸಾಕ್ಬಿಡಕತ್ತೈತಾ? ನೋಡ್ಕೊಂತೀರಾ ನಿನ್ನಂಗೆ? ಏನೋ ಇವಾಗ ಕಷ್ಟ ಕಾಲ ಬಂದೈತೆ, ಅದಕ್ಕೆ ಮಗು ನೀನು ಬಿಟ್ಬಿಟ್ಟು ಹೋಗೋರೆ. ನೀನು ಮಾತಾಡೋದೇನು? ಏ ಬಿಡುವಾಗಿದೆಯಲ್ಲ ನೀನು, ನೋಡ್ಕಳೆ. ನೀನೇನು ಬೆಟ್ಟಗಳು ಕಟ್ಟು ಗುಟ್ಟುಗಳು ಮಾಡ್ತೀಯಾ? ನಂಗೇನು ಗ್ರಹಚಾರನ ಯಾರ್ಯಾರ ಮಕ್ಕಳನ್ನ ನೋಡ್ಕೊಳಕ್ಕೆ? ಹಂಗಂತೇಳಿ ಬಾಯಿ ಮುಚ್ಕೊಂಡಿರ್ಬೇಕು.
ಸುಮ್ಮನೆ ಮಾತಾಡ್ಕೊಡ್ದು. ಅಮ್ಮ, ಮಾವ್, ಯಾಕೆ ಏನು ಅಮ್ಮ? ನಮ್ಮ ಯಜಮಾನು ಕಾಣಿಸ್ತಾನೆ ಇಲ್ಲಮ್ಮ, ಕಾರು ಇಲ್ಲ. ಎತ್ತ ಹೋಗಿತ್ತಾನೆ ಹೇಳಿ ಬರ್ತಾನೆ. ಎತ್ತೋದ್ನ ಏನೋ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತದೆ. ಚಾರ್ಜಿಂಗ್ ಗಿರ್ಜಿಂಗ್ ಆಗೋಗದ ಏನೋ, ಬಂದು ಹಾಕ್ತಾನೆ ಹೇಳು, ಮಾತಾಡ್ತೀನಿ. ಎತ್ತೋದ ಅವನು ಇಲ್ಲಿ ಯಾರು ಹೇಳೋದ ಅವನ್ಕ ಹಂಗಂತೀಯಾ? ಲೇ ಏನ್ರಿ ಅದು? ಅಜ್ಜಿ ನಮ್ಮ ಯಜಮಾನ್ರು ಇಲ್ಲ ಅಜ್ಜಿ, ಎಲ್ಲೋದ್ರೆ ಏನೋ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತದೆ. ಲೇ ಅವನು ಈ ರಾಧಮ್ಮನ ಮಗಳವಳಲ್ಲ, ಆ ಮಗಳವ್ರು ಯಾವುದು ಅಂತೆಲ್ಲ ಕೇಳಿದ್ನಮ್ಮ. ನಾನು ಇಂತಿಂಥ ಊರು ಅಂತ ಹೇಳಿದ್ನೆ. ಹ್ಞೂ ಸರಿ, ನಂಗೆ ಅಷ್ಟು ಕೆಲಸ ಅದೇ ಓದ್ತೀನಿ ಅಂತ ಹೇಳಿ ಹೋದ. ಅಲ್ಲಿಗೆ ಹೋದ್ನೋ ಇನ್ನೆಲ್ಲಿಗೆ ಹೋದ್ನೋ? ಈ ರಾಧಮ್ಮನವ್ರ ಮಗಳವ್ರು ಕೆನ್ಕ್ ಹೋಗಿರೋದು ಅವಳ ಪ್ರೇಮಿ ಹತ್ರ, ಅವಳ ಮನ್ಗೆ ಕೆನ್ಕ್ ಹೋಗಿರೋದು ಇವನು. ಅವಳ ಕೈ ಏನು ಸಂಬಂಧ? ಲೇ ಸಂಬಂಧ ಅದೇ ಅಂತ ಕೇಳಿಲ್ಲೇ ಮಕ್ಕಳೇನ ಅವರ ಯಾವ ಊರು ಏನೋ ಇವರು ಬಡವ್ರ ಅಂತ ಅನಿಸ್ತಾ ಇದೆ ನಂಕ ಅಂತ ಹೇಳಿತ್ತು. ಇವಳೇನು ಮಾತಾಡ್ತಾಳಮ್ಮ? ಅನ್ನ ತಿನ್ನೋ ಬಯಗ ಮನ್ ತಿನ್ನೋ ಮಾತು. ಹಾಂ ಹಾಂ, ಅವಳ ವಯಸ್ಸೇನು ಇವನ ವಯಸ್ಸೇನು? ಏನು ಅಷ್ಟು ಇದು ಬೇಡ ನಿಂಕ. ಅವಳ ಪ್ರೇಮಿ ನಿನ್ನ ಜೊತೆ ಅವಳ್ತಾನೆ, ನನ್ನ ಜೊತೆ ಅವಳು ಹೆಂಗತ್ತಾಳೆ? ನನ್ಕಿನ್ನ ಚಿಕ್ಕವಳವಳು. ಹಾಂ, ಅವಳ ವಯಸ್ಸೇನು ಇವನ ವಯಸ್ಸೇನು? ಅಯ್ಯೋ ಅವಳ ತಿಕ್ಲೆ ಅನ್ಸ್ಬಿಡು ನೀನು. ಅಜ್ಜಿ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಬೇರೆ ಚುಚ್ಚಾಪ್ ಚುಚ್ಚಾಪ್ ಅಂತ ಬರ್ತೈತೆ ಅಜ್ಜಿ. ಬರ್ತಾನೆ ನಮ್ಮ, ಎಲ್ಲ ಹೋಗಿರ್ತಾನೆ ಬರ್ತಾನೆ. ಎಲ್ಲೋದ್ನಂತ? ಎಲ್ಲ ಹೋಗಿರ್ತಾನೆ ಹೇಳೆ ಬರ್ತಾನೆ. ಅದಕ್ಕೆ ಯಾಕೆ ಹಂಗೆ ಇದು ಮಾಡ್ತಾ ಇದೀಯಾ? ಬರ್ತಾನೆ ಹೇಳಿ, ಎಲ್ಲ ಹೋಗಿರ್ತಾನೆ. ಏನಮ್ಮ ನಿನ್ನ ಬಾಯಕ್ಷ ನನ್ನ ಗಂಡ ಮನೆಗೆ ಬಂದರೆ ಅಷ್ಟೇ ಸಾಕಮ್ಮ. ಬರ್ತಾನೆ ಹೇಳು, ಎಲ್ಲೂ ಹೋಗಿರಲ್ಲ. ಅತ್ತೆ 3 ತಿಂಗಳಿಗೆ ತೊಟ್ಲು ಮಾಡ್ಬೇಕು ಅಂತ ಕರ್ಕೊಂಬಂದಿದ್ದಲ್ಲ, ಇವಾಗ 5 ತಿಂಗಳಾಯ್ತು, ಕರ್ಕೊಂಡೋಗಲ್ಲೇನಾ? ನಿಮ್ಮ ಮಾವನೋಗಿ ಬೆಂಗಳೂರಾಗ ಕೂತ್ಕೊಂಡವನೇ, ಕಳ್ಸೋರು ಯಾರು ಕರ್ಕೊಂಬರೋರು ಯಾರು? ಹಾಂ, ಮಾಡೋಂಗಿದ್ರೆ ನೀನು ಆ ಕೆಲಸ ಮಾಡ್ಬಿಡು, ಸುಮ್ಮನೆ ನನ್ನ ಮೇಲೆ ರೇಗಬೇಡ ನೀನು. ಇವಳಿಗೇನೋ ಬಾಧೆ, ಇವಳು ತಲೆ ಮೇಲೆಲ್ಲ ಕೂತ್ಕೊಂಡಿದ್ದಂಗಿದ್ದೀನಿ ನಾನು, ಅದಕ್ಕೆ ಹಿಂಗೆ ಆಡ್ತಾವಳೆ.
ಮೌ ಏನಾಯ್ತಮ್ಮ?
ಶಿವನ ಯಾಕೋ ತಲೆ ಸುತ್ತದ್ಲೆ. ಲೇ ಬಿದದ್ ಬಿದದ್ ಬಿದದ್ನೆ.
ಅಯ್ಯೋ ದೇವ್ರಿಗೆ, ಏನಾಯ್ತು ಅಮ್ಮನ್ಕ? ಅಮ್ಮ ಏನಾಯ್ತಮ್ಮ ನಿಂಕ? ಈ ಬೆಡ್ ಮ್ಯಾಗ ನಮ್ಮ ಮಲಕ ಎದ್ದೇಳಮ್ಮ.
ಏ ನಾನು ಮನ್ಕೋಬೇಕಾ ಮನ್ಕೋಬೇಕು.
ಹೋಗೋಣ, ಎದ್ದೇಳ ಮೇಲಕ್ಕೆ.
ಶಿವನ ತಲೆ ತಿರುಗ್ತದ್ಲೆ, ತಲೆ ಸುತ್ತದ ತಲೆ ಸುತ್ತದ್ಲೆ.
ಮೌ ಅದಾಗ್ಲೇ ಅಲ್ಲಿಗೆ ಕತ್ಕೊಂಬತ್ತಾ ಇದೆಯಾ? ಅಮ್ಮನೇನೋ ತಲೆ ಸುತ್ತ ತಲೆ ಸುತ್ತದೆ ಅಂತ ಹೇಳ್ತಾವಳೆ. ರೋಷತ್ ಸುಮ್ಮನೆ ಇರ. ಲೇ ನೀನು ಬಾಯಿ ಮುಚ್ಕೊಳ್ಳ ನಿಂತ್ಕೊಳ್ಳ. ಮೌ ಏನಮ್ಮ?
ಯಾರು
ಯಾರೋ ದಾರ್ಯಾಗ ಹೋಗೋರು ಇದ್ ನೋಡಂಗೆ.
ಓ ದೊಡ್ಡವನು ನೀನೇನಾ? ಯಾಕ?
ಅಲ್ಲ, ನನ್ನ ರಕ್ತ ಸೆಟ್ಟಾಗಿಲ್ಲ, ಚಿಕ್ಕೋನ್ ರಕ್ತ ಸೆಟ್ಟಾಗಿಲ್ಲ, ಸಂಧ್ಯಾ ರಕ್ತ ಸೆಟ್ಟಾಗಿಲ್ಲ, ನಿನ್ನ ರಕ್ತ ಅವನಿಗೆ ಹೆಂಗೆ ಸೆಟ್ಟಾಯ್ತು? ಹಾಂ, ಏನಮ್ಮ ಸಮಾಚಾರ? ಏನು ಸಮಾಚಾರ?
ಹೋಗಿ ನಿನ್ನ ಮಕ್ ಮುಚ್ಚೋಗ ಹೋಗು, ಇವೊಂದೊಂದು ಸಾವು ನಂಕ.
ಹೇಳಮ್ಮ, ನಿನ್ನ ರಕ್ತ ಅವನ್ಕ ಹೆಂಗೆ ಸೆಟ್ಟಾಯ್ತು? ಅವನು ಯಾರು? ಗೌಚಿಚಿ ಮಗನ ನಿನ್ನ ಮಗನ? ಹೇಳಮ್ಮ.
ಲೇ ನನಗಿರೋದು ಮೂರೇ ಜನ, ಹುಟ್ಟಿದ್ದು ಮೂರೇ ಜನ, ಇರೋದು ಮೂರೇ ಜನ. ನೀನು ಏನನ್ನ ಮಾತಾಡಬೇಡ, ನನಗೆ ತಲೆ ಚಕ್ರ ಆಗ್ತಾ ಇದೆ, ನನ್ನ ಕೈಲಿ ಇರೋಕ್ಕಾಗ್ತಾ ಇಲ್ಲ. ನಿನ್ನ ಹತ್ರ ಮಾತಾಡೋಕ್ಕಂತೂ ಆತನೇ ಇಲ್ಲ. ಯಾವ್ಯಾವ್ದೋ ಮಾತುಗಳು ತೆಗಿಬೇಡ ನೀನು ನನ್ನ ಹತ್ರ.
ಇಲ್ಲಮ್ಮ, ಇದೊಂದು ಇತ್ಯರ್ಥ ಆಗೇ ಬೇಕು. ರುದ್ರಂಕ ನಿಂಕ ಏನು ಸಂಬಂಧ? ನಿನ್ನ ರಕ್ತ ಅವನ್ಕ ಹೆಂಗೆ ಮ್ಯಾಚ್ ಆಯ್ತು?
ಅದನ್ನ ಹೋಗಿ ನಿಮ್ಮ ಅಪ್ಪನ ಹತ್ರ ಕೇಳೋಗು, ನನ್ನ ಹತ್ರ ಕೇಳಬೇಡ.
ಅಪ್ಪನ ಕೇಳಿದ್ರೆ ಏನಂತೆ? ಹಾಂ, ಲೇ ಹೋಗ್ಲಿ ಬಿಡ, ಅಮ್ಮನ್ ಸುಸ್ತಾತದೆ ಅಂತಾಳೆ. ಲೇ ನೀನು ಬಾಯಿ ಮುಚ್ಕೊಂಡಿರೋ, ಬಾಯಿ ಮುಚ್ಕೊಂಡಿರು ನೀನು, ನಿಂಗೇನು ತಿಳಿತದೆ?
ಮುಂದುವರಿಯುವುದು.